ಬೆಳ್ಳುಳ್ಳಿ ಕಬಾಬ್ ತಿನ್ನಕ್ ಹೋಗಿದ್ದೆ ಕಣೆ, ತುಂಬಾ ಚೆನ್ನಾಗಿತ್ತು ಕಣೆ. ಹೌದಾ, ನೀನು ಹೋಗ್ತೀಯಾ? ಸೂಪರ್ ಆಗೈತು, ಹೋಗಿ ತಿನ್ಕೊ ಬರೇ. ಏ ಇರು ಇರು, ಅಮ್ಮವ್ರ ಮನೆ ಕೆಲ್ಸಕ್ಕೆ ಬಂದೆ ಕಣೆ, ಕಟ್ ಮಾಡ್ತೀನಿ, ಬಂದ್ಮೇಲೆ ಮಾಡ್ತೀನಿ ಕಣೆ ಮನೆಗೆ. ಅಮ್ಮರೇ ಗುಡ್ ಈವ್ನಿಂಗ್. ಅಮ್ಮರೇ.
ಅಯ್ಯೋ, ನಿನ್ ಗುಡ್ ಈವ್ನಿಂಗ್ ಮನೆ ಹಾಳಾಗ, ಯಾಕೆ ಲೇಟು?
ಅಮ್ಮರೇ, ಬೆಳ್ಳುಳ್ಳಿ ಕಬಾಬ್ ತಿನ್ನಕ್ ಹೋಗಿದ್ದೆ ಅಮ್ಮರೇ, ಅದೇ ರಾಹುಲ್ ಅಂಗಡಿಗೆ.
ಹೌದಾ? ನಮ್ಮನೆ ಕೆಲಸದೊಳಗಿರೋ ಮುನಿಯಮ್ಮನೆ ರಾಹುಲ್ ಅಂಗಡಿಗೆ ಹೋಗಿ ಬೆಳ್ಳುಳ್ಳಿ ಕಬಾಬ್ ತಿನ್ಕೊ ಬಂದವಳೆ. ನಾನೇನು ತಿಂದಿಲ್ವಲ್ಲ, ನಾನು ಈಗ್ಲೇ ಹೋಗಿ ತಿನ್ಕೊ ಬರ್ತೀನಿ. ಸರಿ ಸರಿ, ನೀನ್ ಮನೆ ಕೆಲಸ ಮಾಡ್ತಾ ಇರು, ನಾನು ಈಗ್ಲೇ ಸ್ವಲ್ಪ ಆಚೆ ಹೋಗಿದ್ ಬರ್ತೀನಿ.
ಸರಿ ಅಮ್ಮರೇ, ಓಕೆ.
ಓ, ಮುನಿಯಮ್ಮ ಕೆಲ್ಸಕ್ಕೆ ಬಂದವಳೆ. ಮೊನ್ನೆ ಪಾನಿಪುರಿ ಅಂಗಡಿಲಿ ನನಗೆ ಫಿಟ್ಟಿಂಗ್ ಇಟ್ಟವಳೆ. ಇವತ್ತೇನಾದ್ರೂ ಮಾಡಿ ಕೆಲಸ ಕೊಡ್ಬೇಕು ಇವಳಿಗೆ. ಮುನಿಯಮ್ಮ ಬಾಯ್ಲೆ,
ಏನ್ ಯಜಮಾನ್ರೆ?
ಒಂದ್ ಲೋಟ ಮಜ್ಜಿಗೆ ಮಾಡ್ಕೊಂಬರ್ಗು.
ಕೆಲಸ ಐತೆ.
ನೀನ್ ಹೇಳ್ದಂಗೆಲ್ಲ ಕೇಳಕ್ಕಾಗಲ್ಲ, ನಾನು ಈ ಮನೆ ಯಜಮಾನ, ನಾ ಹೇಳ್ತಾ ಇದೀನಿ, ಹೋಗಿ ಮಾಡ್ಕೊಂಬರ್ಗು.
ಸರಿ.
ಬಾಯ್ಲೆ,
ಅವೇನ್ ಹೇಳಿ?
ಮಜ್ಜಿಗೆ ಹೆಂಗ್ ಮಾಡ್ತೀಯಾ?
ಅದೇ ಉಪ್ಪು ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಕಲಿಸ್ತಾರೆ.
ಏ, ಆ ಥರ ಎಲ್ಲ ಬೇಡ. ಈರುಳ್ಳಿ ನೋಡಿದ್ಯಲ್ವಾ, ಅದನ್ನ ಸಣ್ಣ ಕಟ್ ಮಾಡ್ಬಿಟ್ಟು ಅದ್ರೊಳಗಡೆ ಹಾಕ್ಬಿಟ್ಟು, ಮೆಣಸಿನ್ಕಾಯಿ ನೋಡಿದ್ಯಲ್ವಾ, ಅದನ್ನ ನೀಟಾಗಿ ಕಟ್ ಮಾಡಿ ಅದ್ರೊಳಗಡೆ ಹಾಕ್ಬಿಟ್ಟು, ಈ ಕೊತ್ತಂಬರಿ ನೋಡಿದ್ಯಲ್ವಾ, ಅದನ್ನ ಸಣ್ಣ ಕುತ್ತರಿಸಿ ಅದ್ರೊಳಗಡೆ ಹಾಕ್ಬಿಟ್ಟು, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲ್ಗೆ ಪಟ್ಟಾಯಿಸ್ಬಿಟ್ಟು ಒಂದ್ ಲೋಟ ಫಸ್ಟ್ ಕ್ಲಾಸ್ ಆಗಿರೋ ಮಜ್ಜಿಗೆ ತಗೊಬರೋಗು.
ಹ್ಮ್ ಹಾಕ್ಬಿಟ್ಟು ಹ್ಮ್ ಹಾಕ್ಬಿಟ್ಟು ಹ್ಮ್ ಹಾಕ್ಬಿಟ್ಟು ಹ್ಮ್ ಸರಿ ಬಿಡಿ, ಆಯ್ತು.
ಹಾ, ಮುನಿಯಮ್ಮ ಸರ್ಯಾಗಿ ಹುರ್ಕೊಂಡ್ಲು, ಹಿಂಗೆ ಹುರ್ಕೋಬೇಕು.
ಈ ಮುನಿಯಮ್ಮನ್ಗೆ ಕೆಲ್ಸ ಹೇಳ್ತೀರಾ? ಇರಿ, ನಿಮ್ಗೊಂದ್ ನಿಮಿಷ ಮಾಡ್ತೀನಿ ಇವಾಗ. ನನ್ಗೆ ಕೆಲ್ಸ ಬೇಕಾಯ್ತದೆ ಅಂತ ಸೊಂಟಲ್ಲಿ ಮಡಿಕೊಂಡಿದ್ದೆ. ಇರಿ, ಇರಿ, ನಿಮ್ಗೆ ಐತೆ ಹಬ್ಬ. ಯಜಮಾನ್ರೆ, ತಗೊಳ್ಳಿ ಮಜ್ಜಿಗೆನ.
ಹಾ, ಅವಾಜ್ ಹಾಕಿದ್ಮೇಲೆ ಮುನಿಯಮ್ಮಗೆ ಭಯ ಜಾಸ್ತಿ ಆಗ್ಬಿಟ್ಟೈತೆ. ಸರಿ ಸರಿ, ಹೋಗಿ ಕೆಲಸ ನೋಡ್ಕೋಗು.
ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಐದು, ಹತ್ತು.
ಬೆಳ್ಳುಳ್ಳಿ ಕಬಾಬ್ ತುಂಬಾ ಚೆನ್ನಾಗಿತ್ತಪ್ಪ. ಇದ್ಯಾಕ್ರಿ ಹಿಂಗ್ ನರಳಾಡ್ತಾ ಇದ್ದೀರಾ?
ಅಯ್ಯೋ ಬೇದಿ ಕಣೆ, ಹತ್ತು ಸಲ ಆಯ್ತು, ಏನ್ ಮಾಡೋದಂತ ಗೊತ್ತಿಲ್ಲ.
ಜಾಮೂನ್ ತಿನ್ಬೇಕಿತ್ತು,
ತಿಂದೆ ಕಣೆ, ಆದ್ರೂ ನಿಲ್ತಾ ಇಲ್ಲ.
ಟ್ಯಾಬ್ಲೆಟ್ ತಗೊಂಡ್ರಾ?
ಅಯ್ಯೋ, ಅದನ್ನು ತಗೊಂಡೆ ಕಣೆ, ಆದ್ರೂ ನಿಲ್ತಾ ಇಲ್ಲ, ಕಿತ್ಕೊಂಡು ಹೋಯ್ತೈತೆ.
ಹೌದಾ? ಇರ್ರಿ, ಒಂದ್ ನಿಮಿಷ ಬರ್ತೀನಿ ರೀ, ಸ್ವಲ್ಪ ಆ ಕಡೆ ತಿರುಗ್ರಿ.
ಏ, ಇದೇನೇ ಮಾಡ್ತಾ ಇದೀಯಾ?
ರೆಡ್ ಕಲರ್ ಬಟ್ಟೆ ತೋರಿಸ್ತಾ ಇದ್ದೀನಿ.
ಯಾಕೆ?
ಅಯ್ಯೋ, ರೆಡ್ ಕಲರ್ ಬಟ್ಟೆ ತೋರ್ಸಿದ್ರೆ ಅಷ್ಟ್ ದೊಡ್ಡ ಟ್ರೈನೇ ನಿಲ್ಲುತ್ತೆ, ನಿಮ್ ಬೇದಿ ನಿಲ್ಲಲ್ವಾ?
ಏನ್ರಿ ಇದು?
ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡೋಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.